ಎಲ್ರಿಗೂ ನಮಸ್ಕಾರ, Vidz Cooking ನಿಮಗೆಲ್ಲ ಸ್ವಾಗತ. ಯಾವುದೇ ಮ್ಯಾರಿನೇಷನ್ ಮಾಡದೆ ಜಟ್ಪಟ್ಟಾಗಿ ಪ್ರೆಷರ್ ಕುಕ್ಕರಲ್ಲಿ ಮಾಡುವಂತಹ ಚಿಕನ್ ಬಿರಿಯಾನಿ ರೆಸಿಪಿನ ನಾನಿವತ್ತು ಶೇರ್ ಮಾಡ್ತಾ ಇದ್ದೇನೆ. ಸ್ವಲ್ಪನೂ ಟೈಮ್ ವೇಸ್ಟ್ ಇಲ್ಲದೆ ಬೇಗ ಆಗುವಂತಹ ರೆಸಿಪಿ. ಬನ್ನಿ ನೋಡೋಣ ಹೇಗೆ ಮಾಡೋದಂತ. ಇದಕ್ಕೆ ನಾನಿಲ್ಲಿ ಒಂದು ಕೆ ಜಿಯಷ್ಟು ಚಿಕನ್ನ ತಗೊಂಡಿದ್ದೇನೆ. ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ಲೆಗ್ ಪೀಸನ್ನು ಇಡಿಯಾಗಿ ಇಟ್ಟಿದ್ದೇನೆ. ಬಿರಿಯಾನಿಗೆ ಸ್ವಲ್ಪ ದೊಡ್ಡ ಪೀಸ್ ಬೇಕು. ಇದನ್ನು ಸ್ವಲ್ಪ ಹೀಗೆ ಕಟ್ ಹಾಕುವ. ಎರಡು ಲೆಗ್ ಪೀಸ್ಗೆ ನಾನಿಲ್ಲಿ ಕಟ್ ಹಾಕ್ತಾ ಇದ್ದೇನೆ. ಇದು ಸ್ವಲ್ಪ ದೊಡ್ಡದಿದೆ, ಅದಕ್ಕೆ ಬಾಕಿ ಚಿಕನ್ ಪೀಸ್ಗೆ ನಾನಿಲ್ಲಿ ಕಟ್ ಹಾಕ್ತಾ ಇಲ್ಲ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಗೆಯೇ ನಿಂಬೆ ರಸನ ಹಾಕಿ ಸ್ವಲ್ಪ ಒಂದು ಎರಡು ನಿಮಿಷ ಇಟ್ಟರೆ ಸಾಕು. ಈಗ ನಾನಿಲ್ಲಿ ಒಂದು ಎರಡೂವರೆ ಕಪ್ಪಷ್ಟು ಬಾಸ್ಮತಿ ರೈಸನ್ನು ತಗೊಂಡಿದ್ದೇನೆ. ಇದಕ್ಕೆ ಚೆನ್ನಾಗಿ ನೀರು ಹಾಕಿ ತೊಳೆದು ಒಂದು ಮೂರ್ನಾಲ್ಕು ಸಲ ತೊಳಿಬೇಕು. ಚೆನ್ನಾಗಿ ವಾಶ್ ಮಾಡಿದ ನಂತರ ಇದಕ್ಕೆ ಪುನಃ ನೀರು ಹಾಕಿ ಒಂದು ಅರ್ಧ ಗಂಟೆಯಾದರೂ ಇದನ್ನು ನೆನೆ ಹಾಕಿ ಇಡಬೇಕು. ನೋಡಿ, ಇದನ್ನು ನೀರನ್ನು ಚೆಲ್ಲಿ ಪುನಃ ಇದಕ್ಕೆ ಒಳ್ಳೆಯ ನೀರನ್ನು ಹಾಕಿ ಇದನ್ನು ನೆನೆ ಹಾಕಿ ಇಡ್ತಾ ಇದ್ದೇನೆ. ಈಗ ಪ್ರೆಷರ್ ಕುಕ್ಕರ್ನ ಗ್ಯಾಸಲ್ಲಿ ಇಟ್ಟು ಗ್ಯಾಸ್ ಆನ್ ಮಾಡುವ. ಇದಕ್ಕೆ ಒಂದು ಎರಡು ಮೂರು ಚಮಚದಷ್ಟು ನಾನಿಲ್ಲಿ ತುಪ್ಪನ ಹಾಕ್ತಾ ಇದ್ದೇನೆ. ಅದಕ್ಕೆ ಸ್ವಲ್ಪ ಎಣ್ಣೆನ ಕೂಡ ಸೇರಿಸಿದೆ. ಈಗ ಇದಕ್ಕೆ ಎಲ್ಲ ಗರಂ ಮಸಾಲೆನ ಹಾಕ್ತಾ ಇದ್ದೇನೆ, ಇಡೀ ಗರಂ ಮಸಾಲೆ. ಈಗ ಇದಕ್ಕೆ ಮೂರು ದೊಡ್ಡ ನೀರುಳ್ಳಿನ ಉದ್ದಗೆ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಈಗ ಇದನ್ನು ಸ್ವಲ್ಪ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರುವವರೆಗೆ ಇದನ್ನು ಕಾಯಿಸಬೇಕು. ನೋಡಿ, ಈಗ ಇದರಲ್ಲಿ ಒಳ್ಳೆ ಕಲರ್ ಬಂತು, ಇಷ್ಟು ಸಾಕು. ಈಗ ಇದಕ್ಕೆ ಒಂದು ದೊಡ್ಡ ಚಮಚದಲ್ಲಿ ನಾನಿಲ್ಲಿ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ನ ಹಾಕ್ತಾ ಇದ್ದೇನೆ. ಇದನ್ನು ಒಂದು ಎರಡು ನಿಮಿಷ ಹೀಗೆ ಮಿಕ್ಸ್ ಮಾಡಬೇಕು. ಈಗ ಇದಕ್ಕೆ ಒಂದು ನಾಲ್ಕು ಟೊಮೆಟೊನ ಸಣ್ಣಗೆ ಕಟ್ ಮಾಡಿ ಹಾಕಿದೆ. ಇದನ್ನು ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಕಾಯಿಸಬೇಕು. ಸರಿಯಾಗಿ ಇದು ಸಾಫ್ಟ್ ಆಗಬೇಕು. ನಾನಿಲ್ಲಿ ಸ್ವಲ್ಪ ಉಪ್ಪನ್ನು ಹಾಕಿ ಇದನ್ನು ಬೇಯಿಸ್ತಾ ಇದ್ದೇನೆ. ಇದು ಬೇಗ ಇದರಿಂದ ಸಾಫ್ಟ್ ಆಗ್ತದೆ. ನೋಡಿ, ಟೊಮೆಟೊ ಈಗ ಸಾಫ್ಟ್ ಆಯಿತು. ಈಗ ಇದಕ್ಕೆ ಚಿಕನ್ನ ಹಾಕ್ತಾ ಇದ್ದೇನೆ. ಮೇಲಿಂದ ಎಲ್ಲ ಮಸಾಲೆ ಹಾಕುವ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ದೊಡ್ಡ ಚಮಚದಲ್ಲಿ ಕೆಂಪು ಮೆಣಸಿನ ಪುಡಿ, ಒಂದು ದೊಡ್ಡ ಚಮಚ ಕೊತ್ತಂಬರಿ ಜೀರಿಗೆ ಪುಡಿ, ಅರ್ಧ ಚಿಕ್ಕ ಚಮಚ ಅರಶಿನ ಪುಡಿ, ಒಂದು ಎರಡು ದೊಡ್ಡ ಚಮಚ ಬಿರಿಯಾನಿ ಮಸಾಲಾನ ಹಾಕ್ತಾ ಇದ್ದೇನೆ. ಒಂದು ದೊಡ್ಡ ಬೌಲಲ್ಲಿ ನಾನಿಲ್ಲಿ ಮೊಸರನ್ನು ಹಾಕಿದೆ. ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಕಾಯಿ ಮೆಣಸು, ಇದನ್ನು ಒಮ್ಮೆ ಮಿಕ್ಸ್ ಮಾಡುವ.
ಈಗ ಇದಕ್ಕೆ ಸ್ವಲ್ಪ ಮುಚ್ಚಳ ಇಟ್ಟು, ಪೂರ್ತಿ ಮುಚ್ಚಬಾರ್ದು, ಹೀಗೆ ಒಂದು ಮೂರ್ನಾಲ್ಕು ನಿಮಿಷ ಬೇಯಿಸಿದರೆ ಸಾಕು. ಒಮ್ಮೆ ಇದನ್ನು ಮಿಕ್ಸ್ ಮಾಡುವ ನೋಡಿ. ಈಗ ಚಿಕನ್ ಸ್ವಲ್ಪ ಬೆಂದಿದೆ. ಈಗ ಇದಕ್ಕೆ ನೆನೆಸಿಟ್ಟಂತಹ ರೈಸ್ನ ಹಾಕ್ತಾ ಇದ್ದೇನೆ, ಬಾಸ್ಮತಿ ರೈಸ್. ಒಮ್ಮೆ ಮಿಕ್ಸ್ ಮಾಡುವ. ಈಗ ಇದಕ್ಕೆ ಬಿಸಿ ನೀರನ್ನು ಹಾಕ್ತಾ ಇದ್ದೇನೆ. ಅಕ್ಕಿಯೆಲ್ಲ ಮುಳುಗುವಷ್ಟು ನೀರನ್ನು ಹಾಕಬೇಕು. ನೋಡಿ, ಇಷ್ಟು ಸಾಕು. ಇದನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಮೇಲಿಂದ ರುಚಿಗೆ ನೋಡಿಕೊಂಡು ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ಸ್ವಲ್ಪ ನಿಂಬೆಹಣ್ಣಿನ ರಸ ಸರಿಯಾಗಿ ಮಿಕ್ಸ್ ಮಾಡಬೇಕು. ಈಗ ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಾಗೆಯೇ ಸ್ವಲ್ಪ ಫ್ರೈ ಮಾಡಿದ ಈರುಳ್ಳಿನ ಹಾಕ್ತಾ ಇದ್ದೇನೆ. ಸ್ವಲ್ಪ ತುಪ್ಪನ ಮೇಲಿಂದ ಹಾಕ್ತಾ ಇದ್ದೇನೆ. ಈಗ ಇದಕ್ಕೆ ಪೂರ್ತಿ ಮುಚ್ಚಳ ಇಡಬೇಕು. ಇದರಲ್ಲಿ ಒಂದು ವಿಸಿಲ್ ಆದರೆ ಸಾಕು. ನೋಡಿ, ವಿಸಿಲ್ ಹೋದ ನಂತರ ನಾನಿಲ್ಲಿ ಓಪನ್ ಮಾಡಿದೆ. ನೋಡಿ, ಬಿರಿಯಾನಿ ಚೆನ್ನಾಗಿ ಬೆಂದಿದೆ. ನೋಡಿ, ಚಿಕನ್ ಕೂಡ ಚೆನ್ನಾಗಿ ಬೆಂದಿದೆ, ರೈಸ್ ಕೂಡ ಚೆನ್ನಾಗಿ ಉದುರುದುರಾಗಿ ಬಂದಿದೆ. ನೋಡಿ, ಈಗ ಇದನ್ನು ಸರ್ವ್ ಮಾಡುವ. ಇದು ತುಂಬ ಈಸಿ ರೆಸಿಪಿ, ಬೇಗ ಆಗ್ತದೆ. ನೀವು ಒಮ್ಮೆ ಈ ರೆಸಿಪಿನ ಟ್ರೈ ಮಾಡಿ. ಟೈಮ್ ಇಲ್ಲ ಅಂದರೆ ಜಟ್ಪಟಾಗಿ ಇದನ್ನು ಮಾಡಬಹುದು. ನೀವು ಟ್ರೈ ಮಾಡಿ. ಹಾಗೆ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.